ನಮಸ್ತೆ ವೀಕ್ಷಕರೇ, ನಿಮಗೆಲ್ಲರಿಗೂ ಶ್ರೀಮದ್ ರಾಮಾಯಣಕ್ಕೆ ಸ್ವಾಗತ. ವಿಷ್ಣುವಿನ ಅವತಾರಿಯಾದ ಪ್ರಭು ಶ್ರೀರಾಮಚಂದ್ರರು ತಾನು ಜಗತ್ತನ್ನು ನೋಡಲು ಹೊರಟಿರ್ತಾನೆ. ಈ ಹಿಂದೆ ಏನೇನ್ ಘಟನೆ ನಡೆದಿರ್ತಕ್ಕಂಥಲ್ಲ ಅದೆಲ್ಲ ನೆಪ ಮಾತ್ರ, ಭಗವಂತನ ಲೀಲಾ ವಿನೋದ. ತಾನು ಸೃಷ್ಟಿ ಮಾಡಿದ ಜಗತ್ತನ್ನು ನೋಡಲು ಬಯಸಿ ಹೊರಟಂತಹ ಪ್ರಭು ಶ್ರೀರಾಮಚಂದ್ರರು, ಸೀತಾದೇವಿ ಹಾಗೂ ಲಕ್ಷ್ಮಣರು ಪ್ರಥಮ ಬಾರಿಗೆ ಬಂದು ತಲುಪಿದಂತಹ ಈ ಮಣಿಮಂಟಪ ಜಾಗ ನೋಡಿ. ಇದೇ ಜಾಗದಲ್ಲಿ ಸೀತೆ ಮತ್ತು ಪ್ರಭು ಶ್ರೀರಾಮಚಂದ್ರರು ವಿಹಾರಕ್ಕಾಗಿ ಬಂದು ಹೋಗ್ತಿರ್ತಕ್ಕಂತಹ ಜಾಗ ಕೂಡ ಇದಾಗಿರ್ತದೆ. ನೋಡಿ ವೀಕ್ಷಕರೇ, ಏನ್ ಈ ಪರ್ವತ ನಾವು ನೋಡ್ತಾ ಇದೀವಲ್ಲ, ಪ್ರಭು ಶ್ರೀರಾಮಚಂದ್ರರು ಮತ್ತು ಸೀತಾದೇವಿ ವಿಹಾರಕ್ಕೆ ಬಂದಿರತಕ್ಕಂತಹ ಅಂದಿನ ವನವಾಗಿರುತ್ತದೆ. ಮತ್ತು ಲಕ್ಷ್ಮಣನಿಗೆ ಹೋಗಿ ಸಂಜೀವಿನಿ ಪರ್ವತವನ್ನು ಎತ್ಕೊಂಡು ಹೋಗಬೇಕಾದ್ರೆ ಒಂದು ಭಾಗ ಬಿದ್ದಿರ್ತದೆ. ಆ ಭಾಗ ಇವತ್ತು ಈ ಪರ್ವತವಾಗಿದೆ. ಇದಕ್ಕೆ ಮಣಿ ಪರ್ವತ ಅಂತ ಹೇಳಿ ಹೆಸರು ಕರೀತಾರೆ. ನೋಡಿ, ಮಣಿ ಮಂಟಪದಿಂದ ಹೊರಟಂತಹ ಮೂರು ಜನಗಳು ಅಂದರೆ ಪ್ರಭು ಶ್ರೀರಾಮಚಂದ್ರರು, ಸೀತಾದೇವಿ, ಲಕ್ಷ್ಮಣರು ಸೇರಿ ಹೊರಗೂಡಿ ವನವಾಸಕ್ಕೆ ಹೊರಡ್ತಾರೆ. ಅಲ್ಲಿಂದ ಈ ಸೂರ್ಯಕುಂಡ ಎಂಬ ಪ್ರದೇಶದ ಮುಖಾಂತರ ಹಾದಿ ಮುಂದಕ್ಕೆ ಪ್ರಯಾಣ ಮಾಡ್ತಾರೆ. ಈ ಸೂರ್ಯಕುಂಡದ ವಿಶೇಷ ಏನಂತಂದ್ರೆ, ಅಂದಿನ ಪ್ರಭು ಶ್ರೀರಾಮಚಂದ್ರರ ಜನನದಲ್ಲಿ ಎಲ್ಲಾ ದೇವಾನು ದೇವತೆಗಳು ಬಂದು ಈ ಅಯೋಧ್ಯೆ ನಗರದಲ್ಲಿ ಇರ್ತಾರೆ. ಈ ಅಯೋಧ್ಯೆ ನಗರದಲ್ಲಿ ಅದೇ ರೀತಿಯಾಗಿ ಸೂರ್ಯದೇವನು ಸಹ ಬಂದಿರ್ತಾನೆ. ಒಂದು ದಿನಗಳ ಕಾಲ ಸೂರ್ಯದೇವನು ಇದೇ ಜಾಗದಲ್ಲಿ ನಿಂತಿರ್ತಾನೆ, ನಿಂತಿದ್ದ ಅಂತ ಹೇಳಿ ಇದರ ಪ್ರತೀತಿ ಇದೆ. ನೋಡಿ ವೀಕ್ಷಕರೇ, ಈ ಒಂದು ಸೂರ್ಯಕುಂಡವನ್ನು ರಾಜ ಸುದರ್ಶನ ಸಿಂಗ್ ಅವರು, ಯಾಕಂದ್ರೆ ಅದೇ ವಂಶದಲ್ಲಿ ಕಾಲಕ್ರಮೇಣ ರಾಜ್ಯಭಾರ ನಡೆಸಿರ್ತಕ್ಕಂಥ ಸುದರ್ಶನ್ ಸಿಂಗ್ ಎಂಬ ರಾಜ ಈ ಒಂದು ಸ್ಥಳವನ್ನು 317 ತೀರ್ಥಗಳನ್ನ ತರಿಸಿ ಈ ಒಂದು ಕುಂಡ ಸ್ಥಾಪನೆ ಮಾಡಿ ಇಲ್ಲಿ ಭಗವಂತನ ಒಂದು ಸೂರ್ಯದೇವನ ಒಂದು ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ತೋರಿಸ್ತೀವಿ. ಅದಕ್ಕೂ ಮುಂಚೆ ನಾವು ಈ ಒಂದು ಕುಂಡದಲ್ಲಿ 317 ತೀರ್ಥಗಳನ್ನು ಹೊಂದಿರತಕ್ಕಂಥ ಕುಂಡದಲ್ಲಿ ತಲೆ ಮೇಲೆ ಸ್ವಲ್ಪ ನೀರಾಕಿ ಭಗವಂತ ಸೂರ್ಯದೇವನ ನಮಸ್ಕಾರ ಮಾಡಿ ಅದರ ದರ್ಶನ ಪಡೆಯಕ್ಕೆ ಹೋಗೋಣ. ರಾಜ ಸುದರ್ಶನ್ ಸಿಂಗ್ ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಸೂರ್ಯ ದೇವನ ವಿಗ್ರಹವನ್ನು ಇದು ನೋಡಿ. ಇದು ದೇವಸ್ಥಾನ, ಒಳಗಡೆ ಹೋಗೋಣ. ವಿಗ್ರಹನ ಯಾವ ರೀತಿಯಾಗಿ ಮಾಡಿದ್ದಾರೆ ಅಂತ ಹೇಳಿ ನೋಡ್ಕೊಂಡು ಬರೋಣ. ಇದೇ ರಾಜ ಸುದರ್ಶನ ಸಿಂಗ್ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಸೂರ್ಯ ದೇವಸ್ಥಾನ, ಆ ವಿಗ್ರಹ ನೀವು ನೋಡ್ತಾ ಇದ್ದೀರಾ. ಎಲ್ಲರೂ ಭಕ್ತಿಯಿಂದ ಒಂದ್ಸಲಿ ಕೈ ಮುಗಿರಿ. ಜಯ ಶ್ರೀರಾಮ್. ಸೂರ್ಯದೇವ ಎಲ್ಲರಿಗೂ ಒಳ್ಳೇದು ಮಾಡಲಿ. ನೋಡಿ, ಸುಮಂತ್ರ ಅಂತಂದ್ರೆ ಅಯೋಧ್ಯೆ ರಾಜ್ಯದ ಮಂತ್ರಿಯಾದ ಸುಮಂತ್ರನ ಜೊತೆ ಮೂರು ಜನ ಹೊರಡ್ತಾರೆ. ಅಲ್ಲಿಂದ ಹೊರಟಂತಹ ಜನ ಇಲ್ಲಿ ಗೌರವ ಘಾಟ್ ಎಂಬ ಪ್ರದೇಶಕ್ಕೆ ಬರ್ತಾರೆ. ಇದೇ ಜಾಗದಲ್ಲಿ ಇಲ್ಲಿರ್ತಕ್ಕಂಥ ಅಂದ್ರೆ ಅಯೋಧ್ಯಾಧಿಪತಿಯಾದ ದಶರಥ ಮಗ ಪ್ರಭು ಶ್ರೀ ರಾಮಚಂದ್ರರು ಜಗದುದ್ಧಾರಕ ವನವಾಸಕ್ಕೆ ಹೋಗ್ತಾ ಇದ್ದಾರೆ ಅಂತ ಹೇಳಿ ಜನಗಳಿಗೆ ಪ್ರಥಮ ಬಾರಿಗೆ ಅಂದ್ರೆ ಇಲ್ಲಿಂದ ಅಯೋಧ್ಯೆ ಸರಿಸುಮಾರು ನಿಮ್ಗೆ 30ರಿಂದ 40 ಕಿಲೋಮೀಟರ್ ದೂರದಲ್ಲಿದೆ. ಅಲ್ಲಿಗೆ ಬಂದಿರತಕ್ಕ ಎಲ್ಲಾ ಜನಗಳು ಇಲ್ಲಿ ಬಂದು ಸೇರ್ಕೊಂತಾರೆ. ಅಯೋಧ್ಯಾಧಿಪತಿಯಾದ ದಶರಥ ಮಗನನ್ನ ಪ್ರಭು ಶ್ರೀ ರಾಮಚಂದ್ರನ ನಿಲ್ಲಿಸಿ ಅವ್ರು ನೋಡಕ್ಕೋಸ್ಕರ ಇಲ್ಲಿ ನಿಲ್ಲಿಸಿರ್ತಾರೆ. ಪ್ರಭು ಶ್ರೀ ರಾಮಚಂದ್ರರು, ಸೀತಾದೇವಿ, ಲಕ್ಷ್ಮಣರು ಇಲ್ಲಿ ನಿಂತ್ಕೊಂಡು ಆ ಜಾಗದಲ್ಲಿ ಇಲ್ಲಿರ್ತಕ್ಕಂಥ ನೆರೆದಿರ್ತಕ್ಕಂಥ ಜನಗಳಿಗೆ ದರ್ಶನ ಕೊಡ್ತಾರೆ. ಆ ಜಾಗ ಯಾವ್ದಂದ್ರೆ ನೋಡಿ ನಿಮ್ಗೆ ತೋರಿಸ್ತೀನಿ. ಇದೇ ಜಾಗದಲ್ಲಿ ಪ್ರಭು ಶ್ರೀ ರಾಮಚಂದ್ರರು ಜನಗಳಿಗೆ ದರ್ಶನ ಕೊಂಡಂತಹ ಜಾಗ. ಆ ಜಾಗನ ಇವತ್ತು ಇಲ್ಲೊಂದು ಮಂದಿರ, ನಿಮ್ಮ ಮಂದಿರ ಒಂದು ಕಟ್ಟಿದ್ದಾರೆ. ಇದುವರೆಗೂ ಅಭಿವೃದ್ಧಿಯನ್ನು ಮಾಡಿಲ್ಲ ಅಂತ ಇಲ್ಲಿ ಸ್ಥಳೀಕರು ಹೇಳೋ ಪ್ರಕಾರವಾಗಿ ಇವಾಗ ಏನು ಸರ್ಕಾರ, ರಾಜ್ಯ ಸರ್ಕಾರ ಅದನ್ನ ಆಸಕ್ತಿ ವಹಿಸ್ಬಿಟ್ಟು ಈ ಜಾಗವನ್ನ ಅಭಿವೃದ್ಧಿ ಮಾಡ್ತಾ ಇರೋದು. ಇದು ತಮಸ್ಸು ನದಿಯ ದಡದಲ್ಲಿದೆ. ಅವರು ಏನಿದೆ ಪೂರ್ವಾಭಿಮುಖವಾಗಿ ಬಂದು ಈಗ ಮುಂದಕ್ಕೆ ಪ್ರಯಾಣ ಮಾಡ್ತಾರೆ. ನೋಡಿ, ಅಲ್ಲಿಂದ ಹೊರಟಂತಹ ಪ್ರಭು ಶ್ರೀರಾಮಚಂದ್ರರು ಗೋಮಾತೆ ನದಿಯ ದಡಕ್ಕೆ ಬಂದು ಸೇರ್ತಾರೆ. ಇದು ಅಯೋಧ್ಯ ಸಾಮ್ರಾಜ್ಯದ ಕೊನೆಯ ಗಡಿ ಭಾಗ. ಸರಿ ಸುಮಾರು 100 ಕಿಲೋಮೀಟರ್ ದೂರಗಳ ಪ್ರಯಾಣ ಮಾಡ್ಕೊಂಡು ಬಂದಿದ್ದೀವಿ. ಏನೇನು ಇದೆಲ್ಲ ನೋಡ್ಕೊಂಡ್ ಬಂದ್ವಲ್ಲ, ಅದನ್ನೆಲ್ಲ ಬಳಸ್ಕೊಂಡು ಪ್ರಭು ಶ್ರೀರಾಮಚಂದ್ರರು ಇಲ್ಲಿಗೆ ಬಂದು ಈ ನದಿಯ ದಡಕ್ಕೆ ಬಂದು ಸೇರ್ತಾರೆ. ಅವ್ರು ನೋಡಿ ವೀಕ್ಷಕರೇ, ಇದೇ ಆ ಸ್ಥಳ. ಈ ಜಾಗಕ್ಕೆ ಬಂದು ಅವರು ತಲುಪ್ತಾರೆ. ವೀಕ್ಷಕರೇ, ನಿಮ್ಗೆ ಇವತ್ತು ವಿಶೇಷವಾದ ಒಂದು ಜಾಗ ತೋರಿಸ್ತೀನಿ. ಯಾವ ಪ್ರಭು ಶ್ರೀರಾಮಚಂದ್ರರು ಧರೆಗೆ ಬರಲು ಯಜ್ಞವನ್ನು ಕೈಗೊಂಡಂತಹ ಅಯೋಧ್ಯೆ ನಗರಿ ಸರಾಯು ನದಿಯ ದಡದಲ್ಲಿ ಯಜ್ಞವನ್ನು ಕೈಗೊಂಡು ಭಗವಂತ ವಿಷ್ಣುವಿನನ್ನು ಧರೆಗಿಳಿಸಿದಂತಹ ಋಷ್ಯಶೃಂಗಿ ಆಶ್ರಮಕ್ಕೆ ನಾವಿಂದು ಬಂದಿದ್ದೀವಿ. ಈ ಋಷ್ಯಶೃಂಗಿಗಳಿಂದಲೇ ಈ ಒಂದು ಜಾಗಕ್ಕೆ ಶೃಂಗವೇರಿಪುರ ಎಂಬ ಹೆಸರು ಬಂದಿದೆ ಕೂಡ. ಅದೇ ಆಶ್ರಮ ನಿಮ್ಗೆ ತೋರಿಸ್ತೀನಿ, ಇದೇ ಆ ಆಶ್ರಮ.
ಇದೇ ನೋಡಿ ಋಷ್ಯಶೃಂಗಿಗಳ ಆಶ್ರಮ. ಅಯೋಧ್ಯೆ ಗಡಿಯಿಂದ ಹೊರಟಂತಹ ಪ್ರಭು ಶ್ರೀರಾಮಚಂದ್ರರು ಹಾಗೂ ಸೀತಾದೇವಿ ಲಕ್ಷ್ಮಣರು ಸೇರಿ ಇಲ್ಲಿಂದ ನಿಷಾದ ರಾಜ್ಯಕ್ಕೆ ಬಂದು ತಲುಪ್ತಾರೆ. ಇಲ್ಲಿನ ರಾಜನಾದ ಗುಹಾ ಅವರನ್ನ ಸಂಧಿಸ್ತಾನೆ. ಈ ಒಂದು ಶೃಂಗವೇರಪುರಕ್ಕೆ ಬಂದು ಅವರು ತಲುಪಿರ್ತಾರೆ. ಇದು ನಿಷಾದ ರಾಜ್ಯಕ್ಕೆ ತಲುಪಿರ್ತದೆ. ಇವರು ಬಂದ ವಿಚಾರವನ್ನು ತಿಳಿದಂತಹ ಗುಹಾರಾಜನು ಅಲ್ಲಿಂದ ಓಡಿ ಬಂದು ಭಗವಂತನ ಪಾದಕ್ಕೆ ಎರಗಿ ತನ್ನ ರಾಜ್ಯವನ್ನೆಲ್ಲವನ್ನು ನಿನಗೆ ತ್ಯಾಗ ಮಾಡುತ್ತೇನೆ ಪ್ರಭು, ನೀವು ರಾಜ್ಯಭಾರ ಮಾಡಿ ಅಂತ ಹೇಳ್ತಾರೆ. ನಾನು ಪಿತೃವಾಕ್ಯ ಪರಿಪಾಲಕ, ಏನನ್ನು ಅರಸಿ ಬಂದಿಲ್ಲ, ನನಗೆ ನೀನಿಷ್ಟು ಗೌರವ ಕೊಟ್ಟಿದ್ದಕ್ಕೆ ನಾನು ನಿನಗೆ ಧನ್ಯವಾದಗಳು ಅಂತ ತಿಳಿಸಿ ಆ ರಾತ್ರಿ ಇಲ್ಲೇ ಅವರು ಕಳೀತಾರೆ. ಆ ಜಾಗನ ನಿಮಗೆ ತೋರಿಸ್ತೀನಿ ನೋಡಿ. ಇದೇ ನೋಡಿ ಆ ಒಂದು ಪ್ರಭು ಶ್ರೀರಾಮಚಂದ್ರರು ರಾತ್ರಿ ಕಳೆದಂತಹ ಜಾಗ. ಬನ್ನಿ ಹೇಗಿದೆ ಹೊರಗಡೆ ಹೋಗೋಣ, ಹೇಗೆ ಮಾಡಿದ್ದಾರೆ ಅಂತ ಹೇಳಿ. ಪ್ರಭು ಶ್ರೀರಾಮಚಂದ್ರರು, ಸೀತಾದೇವಿ, ಲಕ್ಷ್ಮಣರು ಹೊರಗೂಡಿ ಅಂದು ರಾತ್ರಿ ಕಳೆದಿರ್ತಕ್ಕಂತಹ ಒಂದು ಜಾಗಕ್ಕೆ ಬಂದಿದ್ದೀವಿ ನೋಡಿ. ಈ ಒಂದು ಜಾಗದಲ್ಲೇ ಪ್ರಭು ಶ್ರೀರಾಮಚಂದ್ರರು ಆ ಒಂದು ರಾತ್ರಿ, ಪ್ರಥಮ ರಾತ್ರಿ ಅಯೋಧ್ಯೆಯಿಂದ ಹೊರಟು ಪ್ರಥಮ ರಾತ್ರಿ ಕಳೆದಿರತಕ್ಕಂಥ ಜಾಗ. ತ್ರೇತಾಯುಗದಿಂದ ಇಲ್ಲಿವರೆಗೂ ನಮಗೆಲ್ಲ ಕುರುಹುಗಳು ಸಿಗ್ತವೆ. ಆ ವಿಚಾರವಾಗಿ ನೋಡಿ ಇಲ್ಲಿರ್ತ ಒಟ್ಟು ಇಲ್ಲಿ 1 2 3, ಒಟ್ಟು 3 ಇದ್ದಾವೆ. ಮೂರು ಮರಗಳಿದ್ದಾವೆ. ಮೂರು ಮರಗಳು ಭಗವಂತ ಪ್ರಭು ಶ್ರೀರಾಮಚಂದ್ರರು ಬಂದು ಇಲ್ಲಿ ವಾಸ ಮಾಡಿರ್ತಕ್ಕಂಥ ಜಾಗ. ಇದಕ್ಕೆ ಸಾರಿ ಸಾರಿ ಹೇಳ್ತೈತೆ. ಇದುವರೆಗೂ ಇದನ್ನ ರಕ್ಷಣೆ ಮಾಡಿಕೊಂಡು ಬಂದಿದ್ದಾರೆ ನೋಡಿ. ಪ್ರೀತಿಯ ವೀಕ್ಷಕರೇ, ಅಣ್ಣನ ಮೇಲೆ ಲಕ್ಷ್ಮಣಗೆ ಅದೆಷ್ಟು ಪ್ರೀತಿ ಅಂತಂದ್ರೆ ನಾವು ನೀವು ಊಹೆನೂ ಮಾಡ್ಕೊಳ್ಳೋದಕ್ಕಾಗಲ್ಲ. ಸೀತಾದೇವಿ ಮತ್ತೆ ಪ್ರಭು ಶ್ರೀರಾಮಚಂದ್ರರನ್ನು ನಿದ್ದೆ ಮಾಡಿಸಿ ಲಕ್ಷ್ಮಣ ಮಾತ್ರ ಇಡೀ ರಾತ್ರಿ ಪೂರ್ತಿ ಅವ್ರಿಗಾಗಿ ಜಾಗೃತನಾಗಿ ಕಾಯ್ಕೊಂಡು ನಿಂತಿರ್ತಾನೆ. ಯಾಕೆ ಅಂತಂದ್ರೆ ಪ್ರಭು ಶ್ರೀರಾಮಚಂದ್ರರ ಸೇವಕನಾಗಿ ಇರ್ತಾನೆ, ತಮ್ಮನಾಗಿ ಯಾವತ್ತೂ ಇರೋದೇ ಇಲ್ಲ ಅಂತ ತಮ್ಮನ್ನು ಪಡೆದಿರ್ತಕ್ಕಂಥ ಪ್ರಭು ಶ್ರೀರಾಮಚಂದ್ರರೇ ದೊಡ್ಡ ದೊಡ್ಡವರು, ಅವ್ರ ಬಗ್ಗೆ ಹೇಳತಕ್ಕಂಕಾಗಲ್ಲ. ಅದಕ್ಕೋಸ್ಕರನೇ ಅವರನ್ನ ನಾವು ಕರೆಯೋದು ಪುರುಷೋತ್ತಮ ಅಂತೇಳಿ. ಬನ್ನಿ, ಆ ಒಂದು ಜಾಗ ಬಂದು ಕಾಯ್ತಾ ಇರ್ತಲ್ಲ, ಆ ಜಾಗ ನಿಮಗೆ ತೋರಿಸ್ತೀನಿ. ಕಾಯ್ಕೊಂಡು ನಿಂತಿರ್ತಕ್ಕಂಥ ಜಾಗಕ್ಕೆ ಇವಾಗ ಬಂದಿದ್ದೀವಿ. ಇದೇ ನೋಡಿ ಲಕ್ಷ್ಮಣ ಸೀತಾದೇವಿ ಮತ್ತು ಪ್ರಭು ಶ್ರೀರಾಮಚಂದ್ರರನ್ನು ಕಾಯ್ಕೊಂಡು ಕೂತಿರ್ತಕ್ಕಂತಹ ಜಾಗ.
ಸುಖವಿದ್ದರೂ ದುಃಖವಿದ್ದರೂ ಕ್ಷಣ ಮಾತ್ರ. ನಿನ್ನೆಯವರೆಗೂ ಪ್ರಭು ಶ್ರೀರಾಮಚಂದ್ರರು ಅರಮನೆಯಲ್ಲಿ ಬೆಳೆದಿದ್ದರು, ಇಂದು ನೆಲದ ಮೇಲೆ ಮಲಗಿದ್ದರು. ಇದೇ ಜೀವನ. ಇವತ್ತು ಏನಿರುತ್ತೋ ನಾಳೆ ಬೆಳಗ್ಗೆ ಅದಿರಲ್ಲ. ನಾಳೆ ಬೆಳಗ್ಗೆ ಇರೋದು ನಾಡ್ದು ಬೆಳಗ್ಗೆ ಅಷ್ಟೊತ್ತಿಗೆ ಏನು ಬೇಕಾದ್ರೂ ಆಗ್ಬೋದು. ಯಾಕೆಂದರೆ ಕೃಷ್ಣ ಕುಚೇಲನ ಕತೆ ನಮಗೆಲ್ಲರಿಗೂ ಗೊತ್ತು. ಕುಚೇಲ ಬಂದು ಕೃಷ್ಣನಲ್ಲಿ ಬೇಡದಾಗ ಮನೆಗೆ ಹೋಗೋಷ್ಟರಲ್ಲಿ ಬೇರೆನೇ ಬದಲಾಗಿ ಹೋಗಿರ್ತದೆ. ಅಗರ್ಭ ಶ್ರೀಮಂತನಾಗಿ ಬೆಳೆದು ಬಿಟ್ಟಿರ್ತಾನೆ. ಅದೇ ರೀತಿಯಾಗಿ ಸುಮಂತ್ರ ಜೊತೆಯಲ್ಲಿ ಬಂದಿರ್ತಾನೆ. ಸುಮಂತ್ರ ಅಂತಂದ್ರೆ ಅಯೋಧ್ಯ ರಾಜ್ಯದ ಮಂತ್ರಿಯಾಗಿರ್ತಾರೆ. ಅವ್ರನ್ನ ಇಲ್ಲಿಂದ ಹೊರಡು ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಅವ್ರು ಒಪ್ಪೋದೇ ಇಲ್ಲ, ನಾನು ಹೋಗೋದೇ ಇಲ್ಲ ಅಂತ ಹೇಳ್ತಾರೆ. ಅವರನ್ನೂ ಸಹ ಪ್ರಭು ಶ್ರೀ ರಾಮಚಂದ್ರರು ಕೇಳಬೇಕಾ, ಅವ್ರನ್ನ ಒಪ್ಪಿಸಿ ಇಲ್ಲಿಂದ ಅವ್ರನ್ನ ಕಳಿಸಿ ಇಲ್ಲಿನ ಗುಹಾ ರಾಜನಿಗೆ ಹೇಳ್ತಾರೆ, ನನಗೊಂದು ದೋಣಿ ವ್ಯವಸ್ಥೆ ಮಾಡಿಕೊಡಿ, ನಾನು ಮುಂದೆ ಪಯಣ ಮಾಡಬೇಕು ಅಂತ ಕೇಳಿ ದೋಣಿ ವ್ಯವಸ್ಥೆ ಮಾಡಿಕೊಂಡು ಮೂರೂ ಜನಗಳು ಇಲ್ಲಿಂದ ಪಯಣ ಮಾಡ್ತಾರೆ. ಯಾವ ರೀತಿ ಪಯಣ ಮಾಡ್ತಾರೆ ಎಂಬುದನ್ನು ನಾವು ತಿಳಿತಾ ಹೋಗೋಣ. ವೀಕ್ಷಕರೇ ನೋಡಿ, ಗುಹಾರಾಜನಿಂದ ಒಂದು ದೋಣಿಯನ್ನು ಪಡೆದುಕೊಂಡು ಗಂಗಾ ನದಿಯನ್ನು ದಾಟಿ ಅಲ್ಲಿಂದ ಕಾಡಿನ ಕಾಲ್ನಡಿಗೆಯಲ್ಲಿ ನಡೆದುಕೊಂಡು ಪ್ರಯಾಗ್ರಾಜಿನ ಭಾರತ ಧ್ವಜ ಮುನಿಗಳ ಆಶ್ರಮಕ್ಕೆ ಬಂದು ತಲುಪ್ತಾರೆ. ಇದೇ ನೋಡಿ ಆ ಭಾರತ ಧ್ವಜ ಮುನಿಗಳ ಆಶ್ರಮ. ವೀಕ್ಷಕರೇ, ಆಶ್ರಮದೊಳಗೆ ಬಂದಂತಹ ಮೂರೂ ಜನಗಳನ್ನು ಸತ್ಕರಿಸಿ ಒಳಗೆ ಕರೆಸಿಕೊಂಡು ನಡೆದ ವಿಚಾರವನ್ನೆಲ್ಲವನ್ನು ತಿಳಿದುಕೊಂಡ ಭರತಧ್ವಜ ಮುನಿಗಳು ಇಲ್ಲೇ ಉಳಿದುಕೊಳ್ಳಿ, ನಿಮ್ಗೆ ಏನ್ ಬೇಕೋ ಎಲ್ಲ ವ್ಯವಸ್ಥೆಯನ್ನು ನಾನೇ ಮಾಡ್ತೀನಿ ಅಂತ ಹೇಳಿ ಪ್ರಭು ಶ್ರೀರಾಮಚಂದ್ರರಿಗೆ ಹೇಳಿದಾಗ ಪ್ರಭು ಶ್ರೀರಾಮಚಂದ್ರರು ಹೇಳ್ತಾರೆ, ಅಯೋಧ್ಯಕ್ಕೆ ಹತ್ತಿರ ಇರೋದ್ರಿಂದ ಇಲ್ಲಿಗೆ ನನಗೆ ತೊಂದರೆ ಜಾಸ್ತಿ ಆಗುತ್ತೆ, ಜನಗಳು ಬಂದೋಗೋರು. ಯಾಕಂದ್ರೆ ಜಗದೊಡೆಯ ಪ್ರಭು ಶ್ರೀರಾಮಚಂದ್ರ ಎಲ್ಲರಿಗೂ ಬೇಕೇ ಬೇಕು, ಯಾರು ಕಳ್ಕೊಡೋಕೆ ಇಷ್ಟಪಡಲ್ಲ. ಆವಾಗ ಇಲ್ಲಿಂದ ಬೇರೆ ಯಾವುದಾದ್ರೂ ಜಾಗ, ಜನ ನಿಬಿಡವಾದ ಜಾಗ ಯಾವ್ದಾನ ಇದ್ರೆ ಹತ್ತಿರದಲ್ಲಿ ಹೇಳಿ ಅಂತ ಕೇಳ್ತಾರೆ. ಅವಾಗ ಅವರು ಚಿತ್ರಕೂಟಕ್ಕೆ ಹೋಗಿ ಅಂತ ಹೇಳ್ತಾರೆ. ಇಲ್ಲಿಂದ ಸ್ವಲ್ಪ ದೂರದಲ್ಲಿ ನಿಮಗೆ ಹೋಗುವ ದಾರಿ ಮಧ್ಯದಲ್ಲಿ ಒಂದು ಆಲದ ಮರ ಸಿಗುತ್ತೆ, ಅದರಿಂದ ಉತ್ತರ ದಿಕ್ಕಿಗೆ ನೀವು ಪಯಣ ಮಾಡಿದ್ರೆ ಆ ಪಯಣದ ದಾರಿಯಲ್ಲೇ ನಿಮಗೆ ಚಿತ್ರಕೂಟ ಸಿಗುತ್ತೆ ಅಂತ ಹೇಳ್ತಾರೆ. ಆ ಹೇಳಿದ ಗುರುಗಳೇ ಇವರೇ ನೋಡಿ.
ಹೀಗೆ ಸ್ವಲ್ಪ ದೂರ ಮುಂದೆ ನಡ್ಕೊಂಡು ಹೋದ್ರೆ, 2-3 ಮೈಲುಗಳದ್ದು ಅಷ್ಟು ದೂರ ನಡ್ಕೊಂಡು ಹೋದ್ರೆ ನಿಮಗೆ ಒಂದು ವೃಕ್ಷ ಸಿಗುತ್ತೆ, ಆಲದ ಮರ ಸಿಗುತ್ತೆ. ಆ ಆಲದ ಮರನೇ ಅವ್ರಿಗೆ ಗುರುತಾಗಿ ಹೇಳ್ತಾರೆ. ಅಲ್ಲಿಂದ ಚಿತ್ರಕೂಟಕ್ಕೆ ದಾರಿ ಸಿಗುತ್ತೆ ಅಂತ ಹೇಳ್ತಾರೆ. ಆ ಒಂದು ಆಲದ ಮರ ಇದೆ ನೋಡಿ ವೀಕ್ಷಕರೇ. ನೋಡಿ, ಈ ಒಂದು ಆಲದ ಮರದ ಕೆಳಗಡೆನೆ ಪ್ರಭು ಶ್ರೀರಾಮಚಂದ್ರರು ಹಾಗೂ ಲಕ್ಷ್ಮಣ ಸೀತಾದೇವಿಯು ಬಂದು 3 ದಿನಗಳ ಕಾಲ ಇಲ್ಲಿ ಉಳ್ಕೊಂತಾರೆ. ಇದೇ ತೀರದಲ್ಲಿ ತ್ರಿವೇಣಿ ಸಂಗಮ ಕೂಡ ಇದೆ, ಯಮುನಾ ನದಿ ಇದೆ. ಅಂದಿನ ಯಮುನಾ ನದಿ ದಡದಲ್ಲಿ ಉಳ್ಕೊಂತಾರೆ. ನೀವು ಬೇಕಾದ್ರೆ ಬುಕ್ ಹೋದಾಗ ಇದರ ಕುರುಹು ಸಿಗುತ್ತೆ. ಇಲ್ಲೊಂದು ಆಶ್ರಮವನ್ನು ಕಟ್ಕೊಂಡು ಇದ್ ಮಾಡ್ತಾ ಇದ್ದಾರೆ ಇವಾಗ. ಭಾರದ್ವಾಜ ಮುನಿಗಳು ಹೇಳಿದಂತೆ ಆ ರಾತ್ರಿ ಆಶ್ರಮದಲ್ಲಿ ತಾವು ವಿಶ್ರಮಿಸಿ ಬೆಳಗ್ಗೆ ಎದ್ದು ತ್ರಿವೇಣಿ ಸಂಗಮ, ಪ್ರಯಾಗ್ರಾಜಿನ ತ್ರಿವೇಣಿ ಸಂಗಮಕ್ಕೆ ಪ್ರಯಾಣ ಬೆಳೆಸ್ತಾರೆ. ಅದೇ ನೋಡಿ ಆ ತ್ರಿವೇಣಿ ಸಂಗಮ. ಗಂಗೆ ಮತ್ತು ಯಮುನೆ ನೋಡಿ, ಆ ಕಡೆಯಿಂದ ಬರ್ತಾ ಇರ್ತಕ್ಕಂತಹ ನದಿ ನೀರು ಗಂಗೆ ನೀರು. ಈ ಗಂಗೆ ಬಂದು ಯಮುನೆ ಒಳಗಡೆ ಸೇರ್ಕೊಂತಾಳೆ. ಆ ಯಮುನೆ ಸೇರೋ ಸಂಗಮ ನೋಡಿ ನಿಮಗೆ ಕಾಣಿಸ್ತಾ ಇರ್ಬೋದು. ಗಂಗೆ ಈ ಕಲರ್ ಆಗಿದ್ರೆ ನೋಡಿ, ಇಲ್ಲಿ ಬದಲಾದಾಗ ಈ ಕಲರ್ ಆಗುತ್ತೆ. ಇದು ಯಮುನೆ. ಯಮುನೆ, ಗಂಗೆ ಮತ್ತು ಸರಸ್ವತಿ ಸೇರೋ ಸಂಗಮದಲ್ಲಿ ಮೂರು ನದಿಗಳು ಸೇರಿದಾಗ ಈ ಕಲರ್ ಆಗಿರ್ತವೆ ನೋಡಿ. ಪ್ರಭು ಶ್ರೀ ರಾಮಚಂದ್ರರು ಹಾಗೂ ಅವರ ಜೊತೆಗೂಡಿ ಅವರ ಪತ್ನಿಯಾದ ಸೀತಾದೇವಿ ಲಕ್ಷ್ಮಣರು ಈ ಒಂದು ಸಂಗಮಕ್ಕೆ ಬಂದು ತಲುಪ್ತಾರೆ. ವೀಕ್ಷಕರೇ ನೋಡಿ, ಪ್ರಭು ಶ್ರೀರಾಮಚಂದ್ರರು ಅಯೋಧ್ಯೆಯಿಂದ ಹೊರಟು ತ್ರಿವೇಣಿ ಸಂಗಮ ಅಂದರೆ ಪ್ರಯಾಗ್ರಾಜ್ಗೆ ಬಂದು ತಲುಪಿದ್ದಾರೆ. ಆ ಎಲ್ಲ ಸ್ಥಳಗಳ ಮುಖಾಂತರ ನಾವು ಕೂಡ ಇಲ್ಲಿಗೆ ಬಂದು ತಲುಪಿದ್ದೀವಿ. ಎಲ್ಲ ವಿಚಾರಧಾರೆಗಳ ಸಮೇತವಾಗಿ ನನ್ನ ವಿಡಿಯೋ ಮುಖಾಂತರ ನಿಮಗೆ ತಲುಪಲು ನಾನು ಪ್ರಯತ್ನ ಮಾಡಿದ್ದೇನೆ. ಹೀಗೆ ಅವರು ಇಲ್ಲಿಂದ ಚಿತ್ರಕೂಟಕ್ಕೆ ಹೊರಡ್ತಾರೆ. ಆ ಚಿತ್ರಕೂಟದಲ್ಲಿ ಏನಾಯಿತು, ಯಾರ್ಯಾರಿಗೆ ಶಾಪ ವಿಮೋಚನೆ ಆಯಿತು, ಯಾರ್ಯಾರಿಗೆ ಭಗವಂತ ಏನೇನು ಕರುಣಿಸಿದ, ಅವನ್ನೆಲ್ಲನೂ ನೋಡೋಣ. ಕಾಯ್ತಾ ಇರಿ. ಎಲ್ಲರಿಗೂ ಒಳ್ಳೇದಾಗ್ಲಿ, ಭಗವಂತನ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಧನ್ಯವಾದಗಳು. ಜೈ ಶ್ರೀರಾಮ್.